ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿನ ಮನೆಯಿಂದ ಹೊರ ದಪ್ತಿದ್ದಾರೆ ಕಾವೇರಿ. ಆದರೆ ವೈಷ್ಣವ ಕಾಪಾಡಿ ಅಂತ ಹೇಳಿದ್ರೆ ವೈಷ್ಣವ್ ನಮ್ಮಮ್ಮ ಏನು ಹೇಳ್ತಿದ್ದಾರೋ ಅದನ್ನೇ ಮಾಡಿ, ಇಲ್ಲಿ ಮಾತಾಡೋದ್ರಲ್ಲಿ ಏನೂ ಉಳಿದಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದ ಸುಪ್ರೀತಾ ಅಜ್ಜಿ ಎಲ್ಲ ಕೂಡ ಏನಿದು ಈ ರೀತಿ ಮಾತಾಡ್ತಿದೆ ಅಂತ ಕೇಳ್ತಾರೆ. ಬಟ್ ವೈಷ್ಣವ್ ಇದೇ ನನ್ನ ಕೊನೆ ಡಿಸಿಷನ್ ಅಂತಾರೆ. ಲಕ್ಷ್ಮಿಗೆ ತುಂಬಾನೇ ಬೇಜಾರಾಗುತ್ತೆ. ಇದರ ನಡುವೆ ಕೀರ್ತಿ ಕೈಗೆ ಗನ್ ಸಿಗುತ್ತೆ. ಈ ಒಂದು ವಿಲ್ಲನ್ಗೆ ಮತ್ತೆ ಪೊಲೀಸ್ ಅವರೆಲ್ಲ ಇಟ್ಕೊಳ್ಳೋದಲ್ವ, ಇದು ನಿಜವಾಗ್ಲೂ ಕೂಡ ಲಕ್ಷ್ಮಿಗೆ ತುಂಬ ಮುಖ್ಯವಾಗುತ್ತೆ. ಯಾಕಂದರೆ ಅವಳ ವಿರುದ್ಧ ತುಂಬಾನೇ ಕತ್ತಿ ಮಿಸುತ್ತಾರೆ, ತುಂಬಾನೇ ನೋವು ಮಾಡ್ತಾರೆ, ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೋದು. ಇದೇ ಬೆಸ್ಟ್ ಗಿಫ್ಟ್ ಅಂತ ಅನ್ಕೋತಾಳೆ ಕೀರ್ತಿ. ಹಾಗಾಗಿ ಅದನ್ನು ಕೊಡಬೇಕು ಅಂತ ಲಕ್ಷ್ಮಿ ಮನೆ ಕಡೆ ಬರ್ತದಾಳ. ಅದ್ರ ನಡುವೆ ನನ್ನ ಮಖ ಹೇಳಾಯ್ತಲ್ಲ, ಇನ್ನೇನು ನಿಂತ್ಕೊಂಡಿದ್ಯಾ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿನಗೆ, ಮೊದಲು ಇಲ್ಲಿಂದ ಹೋಗ್ತಾರು, ಯಾವುದೇ ಕಾರಣಕ್ಕೂ ನಿನಗೆ ಇಲ್ಲಿ ಜಾಗ ಇಲ್ಲ ಅಂತ ಹೇಳಿ ಕಾವೇರಿ ಲಕ್ಷ್ಮಿನ ದೂರ್ತಿದ್ದಾಗೆ ಕೀರ್ತಿ ಬಂದು ಇಟ್ಕೋತಾಳೆ. ಏನು ಮಾಡ್ತಿದ್ರ ನೀವು, ಲಕ್ಷ್ಮಿಗೆ ಬಿದ್ದ ತೊಂದರೆ ಆಗಿದ್ರೆ ಏನು ಮಾಡಬೇಕಿತ್ತು, ಏನು ಮಾಡ್ತಿದ್ರ ಮೇಕಪ್ ಆಂಟಿ ಅಂತ ಹೇಳ್ತಿದ್ರೆ ಇಬ್ರಿಗೂ ಕೂಡ ತಲೆ ಕೆಟ್ಟಿದೆ, ಹೋಗು ಅಂತ ಹೇಳ್ತಿದ್ದಾರೆ. ಈ ರೀತಿ ಲಕ್ಷಿಗೆಲ್ಲ ತೊಂದರೆ ಮಾಡಿದ್ರೆ ಈ ಗೊಂಬೆ ಸುಮ್ಮನೆ ಇರುವುದಿಲ್ಲ ಅಂದಾಗ ನೀನು ಬೇಕು ಅಂದರೆ ಹೋಗಿ ನಿನ್ನ ಮನೇಲಿ ಇಟ್ಕೋ ಅಂತ ಹೇಳ್ತಾರೆ ಕಾವೇರಿ. ಜೊತೆಗೆ ಈ ಕಡೆ ಕಾವೇರಿನ ಟರ್ನ್ ಮಾಡಿದ್ದೆ ಫೈನಲಿ ಈ ಕಡೆ ಗನ್ನನ್ನು ಇಟ್ಕೊಂಡೇ ಬಿಡ್ತಾಳೆ. ಗನ್ ಇಟ್ಕೋತಿದ್ದಾಗೆ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಈ ಕಡೆ ಗನ್ ಪಾಯಿಂಟ್ ಕಾವೇರಿ ಹಣೆ ಕಡೆ ಇದೆ, ಈ ಕಡೆ ಕೀರ್ತಿ ಬೇಡ ಅಂತ ಹೇಳಿ ಲಕ್ಷ್ಮಿ ವೈಷ್ಣವ್ ಎಲ್ಲ ಕೂಡ ಹೇಳ್ತಿದ್ದಾರೆ. ಬಟ್ ಕೀರ್ತಿನ ಖಂಡಿತವಾಗ್ಲೂ ಯಾರಿಂದನೂ ಕೂಡ ತಡೆಯೋಕ್ಕಾಗ್ತಿಲ್ಲ. ಈ ಕಡೆ ತುಂಬಾನೇ ಹಿಂಸೆ ಮಾಡ್ತಿದ್ದಾರೆ, ಹಗ್ಗ ಜುಗಾಟಗಳೇ ನಡೆದು ಬಿಡುತ್ತೆ ಬಿಡಿಸೋಕೆ. ಬಟ್ ಕೀರ್ತಿ ಕೈಯಿಂದ ಗನ್ ಕಿತ್ಕೊಳ್ಳೋದು ಅಷ್ಟು ಸುಲಭ ಆಗಿರುವುದಿಲ್ಲ. ತದನಂತರ ವೈಷ್ಣವ್ ಗನ್ನನ್ನ ತಗೊಂಡೇ ಬಿಡ್ತಾರೆ. ವೈಷ್ಣವ್ ಗನ್ನನ್ನ ತಗೋತಾಗ ಅದು ಮೇಲೆ ಟ್ರಿಗರ್ ಹಾಗೆ ಬಿಡುತ್ತೆ. ಎಲ್ಲರೂ ಕೂಡ ಶಾಕ್ ಆಗಿ ನೋಡ್ತಾ ಇದ್ರೆ ಈ ಕಡೆ ಏನಾಗೋಯ್ತು ಅಂತ ಹೇಳಿ ಈ ಕಡೆ ಕಾವೇರಿ ದಬ್ಬ ಅಂತ ಕೆಳಗಡೆ ಲಕ್ಷ್ಮಿ ಕಾಲ್ ಕೆಳಗಡೆ ಬಿದ್ದೇ ಬಿಡ್ತಾರೆ. ಇದನ್ನ ನೋಡಿದ ಲಕ್ಷ್ಮಿ ಕೀರ್ತಿ ಅಂತೂ ಫುಲ್ ಖುಷಿಪಟ್ಟು ಇದೇ ರೀತಿ ಆಗಬೇಕು, ನಮ್ಮ ಲಚ್ಚಿಗೆ ತೊಂದರೆ ಕೊಡ್ತೀರಾ ಅಲ್ವಾ, ಹೀಗೆ ಆಗಬೇಕು ಈ ಆಂಟಿಗೆ ಅಂತ ಕೀರ್ತಿ ನಗ್ತಾ ಇದ್ದಾಳೆ. ಜೊತೆಗೆ ಈ ಕಡೆ ಕಾವೇರಿ ಅಂತೂ ನನಗೆ ಇಷ್ಟೆಲ್ಲ ಮಾಡ್ತೀಯಾ, ನನಗೆ ಗನ್ ತೋರಿಸ್ತೀಯಾ, ನನ್ನೇ ಕೊಲ್ಲೋಗಿ ಬರ್ತೀಯಾ, ಏನು ಮಾಡ್ತೀನಿ ಗೊತ್ತಾ ನಿನಗೆ, ಹುಚ್ಚಿ ಹುಚ್ಚಿ ನೀನು ಅಂತ ಹೇಳಿ ಕುತ್ತಿಗೆನ ಪಟ್ಟಿನ ಇಟ್ಕೊಂಡೇ ಬಿಡ್ತಾರೆ. ಇದರಿಂದಾಗಿ ಕೀರ್ತಿಗೆ ಹಳೆ ನೆನಪುಗಳೆಲ್ಲ ಮರುಕಳಿಸ್ತದೆ, ಬೆಟ್ಟದಿಂದ ತಳಿದ ಎಲ್ಲ ಕೂಡ ನೆನಪಾಗ್ತದೆ. ಈ ಕಡೆ ಕಾವೇರಿಯವರು ಟ್ರಿಗರ್ ಮಾಡ್ತಿದ್ದಾಗೆ ಲಕ್ಷ್ಮಿ ಫೈನಲಿ ಕೀರ್ತಿ ಬದಲಾದ ಕೀರ್ತಿ ಆಗೇ ಬಿಡ್ತಾಳೆ. ಈ ಕಡೆ ಏನು ಅನ್ಕೊಂಡಿದ್ರ ಅವತ್ತು ಬೆಟ್ಟದಿಂದ ತಳ್ದಾಗೆ ಈಗಲೂ ಕೂಡ ಮಾಡ್ಬೋದು ಅಂತ ಅವತ್ತು ಅಸಹಾಯಕಳಾಗಿದ್ದೆ ನಾನು. ಇವತ್ತು ಈ ಕೀರ್ತಿ ರಘುವೀರನ್ನ ಯಾವುದೇ ಕಾರಣಕ್ಕೂ ತಳ್ಳೋಕ್ಕಾಗೋದಿಲ್ಲ, ನೀವು ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಎಲ್ಲರೂ ಶಾಕ್ ಆಗ್ತಾರೆ ಕೀರ್ತಿ ಅವತಾರನ ನೋಡಿದ್ದ. ಅವ್ರು ಏನು ಮಾಡಿದ್ರು ಎಲ್ಲವನ್ನೂ ಕೂಡ ಬಾಯ್ಬಿಟ್ಟು ಹೇಳ್ತಿದ್ದಾಳೆ ಕೀರ್ತಿ. ನನ್ನ ಬಗ್ಗೆನೇ ಇಲ್ಲದೆ ಇರೋದನ್ನೆಲ್ಲ ಹೇಳ್ತೀಯ ಅಂತ ಹೇಳ್ತಿದ್ರೆ ನಿಜಾನೇ ಹೇಳ್ತಿದ್ದೀನಿ, ಎಷ್ಟು ಜನದ ರಕ್ತ ಎರಿದರೋ ನೀವು ಅಂತ ಹೇಳಿ ಹೇಳ್ತಿದ್ದಾಳೆ. ಇವತ್ತು ಯಾವುದೇ ಕಾರಣಕ್ಕೂ ನಿಮ್ಮನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತಂದ್ರೆ ಆ ಕಡೆ ಗಂಗಾ ಕಾರುಣ್ಯ ಅವ್ರಿಗೆ ಕಾಲ್ ಮಾಡಿ ನಡೀತಿರೋ ಎಲ್ಲ ವಿಷಯ ಹೇಳ್ತಾರೆ. ಹಾಗಾಗಿ ಕಾರುಣ್ಯ ಅವ್ರು ಕೂಡ ಬರ್ತಾರೆ. ಜೊತೆಗೆ ಈ ಕಡೆ ಕಾರುಣ್ಯ ಬರ್ತಿದ್ದಾಗೆ ನೋಡಿ ನಿಮ್ಮ ಮಗಳು ಹುಚ್ಚಿಯಿಂದ ಎಷ್ಟೆಲ್ಲ ಆಗ್ತದೆ, ಎಷ್ಟು ಪ್ರಾಣ ತೆಗಿತಾಳು, ಮೊದಲು ಕರ್ಕೊಂಡು ಹೋಗ್ರಿ ನೀವು ಅಂತ ಕೃಷ್ಣಕಾಂತ್ ಹೇಳ್ತಿದ್ರೆ ಯಾಕೆ ಕರ್ಕೊಂಡು ಹೋಗ್ಬೇಕು, ಈ ಕಾವೇರಿ ಅದು ಎಷ್ಟು ಜನ ಜೀವ ತೆಗ್ದಿದ್ದಾಳೋ, ನನ್ನ ಮಗಳು ಆ ರೀತಿ ತೆಗಿಯಕ್ಕೆ ಹೋದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಸುಮ್ಮನೆ ಇರಿಸೋದು ಇಲ್ಲ, ಅವಳನ್ನ ಸ್ಟಾಪ್ ಕೂಡ ಮಾಡಲ್ಲ, ಹೋಗಿ ಜೀವ ತೆಗೀಲಿ ಅಂತ ಹೇಳ್ತಾರೆ. ಇವತ್ತಂತೂ ಈ ಕಾವೇರಿ ಆಂಟಿನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಹೋಗಿದ್ದೆ ಒಂದು ಮರನ ಕಿತ್ಕೊಂಡು ಬಂದೇ ಬಿಡ್ತಾಳೆ. ಕಾವೇರಿಗೆ ಈ ಕಡೆ ಭಯ ಶುರುವಾಗಿದೆ. ಹಾಗಿದ್ರೆ ಇಲ್ಲಿ ಕಾವೇರಿಯನ್ನ ಕಾಪಾಡೋದು ಯಾರು? ಖಂಡಿತವಾಗ್ಲೂ ಕೂಡ ಕಾವೇರಿಯನ್ನ ಕಾಪಾಡಬೇಕು ಅಂದರೆ ಅದು ಲಕ್ಷ್ಮಿಯಿಂದ ಮಾತ್ರನೇ ಸಾಧ್ಯ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.